ಎಲ್ಲರಿಗೂ ನಮಸ್ಕಾರ. shivaparvathi ಮದುವೆಯಾದ ಜಾಗ ಯಾವುದು ಗೊತ್ತಾ? ಅಲ್ಲಿ ಈಗಲೂ ಉರಿಯುತ್ತಿದೆ ಅಗ್ನಿಕುಂಡ. ಮಹಾಶಿವರಾತ್ರಿಗೆ ಶಿವನ ಭಕ್ತರು ಸಜ್ಜಾಗಿದ್ದಾರೆ. ಇಡೀ ದಿನ ಉಪವಾಸ ಇದ್ದು ಶಿವನದ್ದೇ ಧ್ಯಾನ ಮಾಡುತ್ತಾ ಶಿವನ ಅನುಗ್ರಹ ಪಡೆಯಲು ಕಾತುರರಾಗಿದ್ದಾರೆ. ಈ ವೇಳೆ ಶಿವನ ಪುರಾಣ ಕತೆಗಳ ಬಗ್ಗೆ ತಿಳಿಯುವುದು ಪುಣ್ಯದಾಯಕ. ಹಾಗಾದ್ರೆ ಶಿವ ಮದುವೆ ಆಗಿದ್ದು ಎಲ್ಲಿ? ಆ ಸ್ಥಳ ಈಗ ಎಲ್ಲಿದೆ? ಅಲ್ಲಿ ಅಗ್ನಿಕುಂಡ ಈಗಲೂ ಉರಿಯುತ್ತಿದೆ ಅಂದರೆ ನಂಬುತ್ತೀರಾ? ಜಗತ್ತಿನ ಮೊದಲ ಪ್ರೇಮಿಗಳು shivaparvathi. ಜಗತ್ತಿನ ಮೊದಲ ಗಂಡ ಹೆಂಡತಿಯೂ shivaparvathi ಎನ್ನಲಾಗುತ್ತದೆ. ಶಿವನ ಮೇಲೆ ಪಾರ್ವತಿಯ ಪ್ರೇಮ, ಪಾರ್ವತಿ ಮೇಲೆ ಶಿವನಿಗಿರುವ ಪ್ರೇಮದ ಬಗ್ಗೆ ಪುರಾಣಗಳಲ್ಲಿ ಅನೇಕ ಕತೆಗಳಿವೆ. ಹಿಂದೂ ಪುರಾಣಗಳ ಪ್ರಕಾರ ಪಾರ್ವತಿ ಪರ್ವತರಾಜನ ಮಗಳು. ಅವರು ಶಿವನ ಮೊದಲ ಪತ್ನಿ, ಸತಿಯ ಪುನರ್ಜನ್ಮ. ಸತಿ ತಂದೆ ದಕ್ಷ ಬ್ರಹ್ಮ ಶಿವನನ್ನು ಅವಮಾನಿಸಿದಾಗ ಅವರು ತನ್ನ ಪ್ರಾಣವನ್ನು ತ್ಯಾಗ ಮಾಡಿದರು. ಬಳಿಕ ಪಾರ್ವತಿಯಾಗಿ ಮರುಹುಟ್ಟು ಪಡೆಯುತ್ತಾರೆ. ಪಾರ್ವತಿ ಬಾಲಕಿ ಇದ್ದಾಗಿನಿಂದಲೂ ಶಿವನ ಮೇಲೆ ಪ್ರೇಮ. ಶಿವನ ಹೆಸರು ಕೇಳಿದರೆ ವ್ಯಾಮೋಹ. ಆರಂಭದಲ್ಲಿ ತನ್ನ ಸೌಂದರ್ಯದಿಂದ ಶಿವನನ್ನು ಆಕರ್ಷಿಸಲು ಪಾರ್ವತಿ ಪ್ರಯತ್ನಿಸುತ್ತಾರೆ. ಆದರೆ ಸತಿಯನ್ನು ಕಳೆದುಕೊಂಡು ಸಂಸಾರದಿಂದಲೇ ವೈರಾಗ್ಯ ತಾಳಿದ್ದ ಶಿವನ ಮನಸ್ಸನ್ನು ಸೆಳೆಯಲು ಪಾರ್ವತಿ ವಿಫಲಳಾದರು. ಅಂತಿಮವಾಗಿ ಗೌರಿಕುಂಡದಲ್ಲಿ ಸಾವಿರಾರು ವರ್ಷಗಳ ಕಾಲ ಕಠಿಣ ತಪಸ್ಸು ಮಾಡುತ್ತಾರೆ. ಕೊನೆಗೆ ಶಿವನ ಮನಸ್ಸನ್ನು ಗೆದ್ದು ಆತನನ್ನು ವಿವಾಹವಾಗುತ್ತಾರೆ. ತ್ರಿಯುಗಿ ನಾರಾಯಣ ಎಂಬ ಸ್ಥಳವು ಪಾರ್ವತಿಯ ತಂದೆ ಅಂದರೆ ಪರ್ವತರಾಜನ ರಾಜಧಾನಿ ಎಂದು ನಂಬಲಾಗಿದೆ. ಸತ್ಯಯುಗದಲ್ಲಿ ಶಿವ ಮತ್ತು ಪಾರ್ವತಿಯರ ದಿವ್ಯ ವಿವಾಹ ಇದೇ ಸ್ಥಳದಲ್ಲಿ ನಡೆದಿತ್ತು ಎನ್ನಲಾಗಿದೆ. ಇಲ್ಲಿನ ದೇವಾಲಯದ ಮುಂದೆ ಹವನಕುಂಡ ಅಥವಾ ಅಗ್ನಿಕುಂಡದಲ್ಲಿ ನೆಲದ ಮೇಲೆ ನಾಲ್ಕು ಮೂಲೆಗಳ ಅಗ್ನಿಸ್ವಿಕೆಯಲ್ಲಿ ಅಗ್ನಿ ಹೊತ್ತಿಸಿ ಶಿವಪಾರ್ವತಿಯರು ಸತಿಪತಿಗಳಾದರು. ಶಿವ ಪಾರ್ವತಿಯರ ಮದುವೆ ಮುಂದಾಳತ್ವ ವಹಿಸಿದ್ದು ಭಗವಾನ್ ವಿಷ್ಣು. ವಿಶ್ವದ ಈ ಮೊದಲ ಮದುವೆ ಸಮಾರಂಭಗಳಲ್ಲಿ ಪಾರ್ವತಿಯ ಸಹೋದರನಾಗಿ ವಿಷ್ಣು ಎಲ್ಲ ಕೆಲಸ ಮಾಡುತ್ತಾರೆ. ಆದರೆ ಸೃಷ್ಟಿಕರ್ತ ಬ್ರಹ್ಮ ವಿವಾಹದ ಪುರೋಹಿತನಾಗಿ ಕಾರ್ಯನಿರ್ವಹಿಸಿದರು. ಅದನ್ನು ಆ ಕಾಲದ ಎಲ್ಲ ಋಷಿಗಳು ವೀಕ್ಷಿಸಿದರು. ಇವೆಲ್ಲ ಮಹಾನ್ ಕ್ಷಣಕ್ಕೆ ಸಾಕ್ಷಿಯಾಗಿದ್ದು ತ್ರಿಯುಗಿ ನಾರಾಯಣ ಎಂಬ ಗ್ರಾಮ. ತ್ರಿಯುಗಿ ನಾರಾಯಣ ದೇವಸ್ಥಾನ ಉತ್ತರಾಖಂಡ ರಾಜ್ಯದ ರುದ್ರಪ್ರಯಾಗ ಜಿಲ್ಲೆಯ ತ್ರಿಯುಗಿನಾರಾಯಣ ಹಳ್ಳಿಯಲ್ಲಿದೆ. ಅಂದಹಾಗೆ ಇದು ವಿಷ್ಣುವಿಗೆ ಸಮರ್ಪಿತವಾದ ದೇವಾಲಯವಾಗಿದೆ. ಈ ದೇವಸ್ಥಾನದ ವಿಶೇಷ ಅಂದರೆ ದೇವಸ್ಥಾನದ ಮುಂದೆ ಉರಿಯುವ ಶಾಶ್ವತ ಬೆಂಕಿ. ಇದು ಶಿವ ಪಾರ್ವತಿಯರ ದೈವಿಕ ವಿವಾಹದ ಕಾಲದಿಂದಲೂ ಜ್ವಾಲೆಯು ಉರಿಯುತ್ತಿದೆ ಎಂದು ನಂಬಲಾಗಿದೆ. ಹೀಗಾಗಿ ಈ ದೇವಸ್ಥಾನವನ್ನು ಅಖಂಡ ಧುನಿ ದೇವಸ್ಥಾನ ಎಂದು ಕರೆಯುತ್ತಾರೆ. ವಿವಾಹದ ನಿಖರವಾದ ಸ್ಥಳವನ್ನು ದೇವಾಲಯದ ಮುಂದೆ ಬ್ರಹ್ಮಶಿಲಾ ಎಂಬ ಕಲ್ಲಿನಿಂದ ಗುರುತಿಸಲಾಗಿದೆ. ಈ ಸ್ಥಳದ ಶ್ರೇಷ್ಠತೆಯನ್ನು ಸ್ಥಳ ಪುರಾಣದಲ್ಲಿ ದಾಖಲಿಸಲಾಗಿದೆ. ಧರ್ಮಗ್ರಂಥದ ಪ್ರಕಾರ ಈ ದೇವಾಲಯಕ್ಕೆ ಭೇಟಿ ನೀಡುವ ಯಾತ್ರಿಕರು ಉರಿಯುತ್ತಿರುವ ಬೆಂಕಿಯಿಂದ ಬರುವ ಭಸ್ಮವನ್ನು ಪವಿತ್ರವೆಂದು ಪರಿಗಣಿಸುತ್ತಾರೆ ಮತ್ತು ಅದನ್ನು ತಮ್ಮೊಂದಿಗೆ ಕೊಂಡೊಯ್ಯುತ್ತಾರೆ. ಈ ಬೆಂಕಿಯಿಂದ ಉಂಟಾದ ಭಸ್ಮವು ದಾಂಪತ್ಯ ಆನಂದವನ್ನು ಉತ್ತೇಜಿಸುತ್ತದೆ ಎಂದು ನಂಬಲಾಗಿದೆ.
ಇನ್ನು ಶಿವ ಪಾರ್ವತಿಯರ ವಿವಾಹಕ್ಕೆ ಬಂದಿದ್ದ ದೇವಾನುದೇವತೆಗಳು ಇಲ್ಲಿನ ನೀರಿನ ಕುಂಡಗಳಲ್ಲಿ ಸ್ನಾನ ಮಾಡಿದ್ದರಂತೆ. ಇವು ಈಗ ರುದ್ರಕುಂಡ, ವಿಷ್ಣುಕುಂಡ ಮತ್ತು ಬ್ರಹ್ಮಕುಂಡ ಎಂಬ ಸಣ್ಣ ಕೊಳಗಳಾಗಿ ಪ್ರಖ್ಯಾತಿ ಪಡೆದಿದೆ. ಈ ಮೂರೂ ಕುಂಡಗಳಿಗೆ ಒಳಹರಿವು ಸರಸ್ವತಿ ಕುಂಡದಿಂದ ಬಂದಿದೆ. ಇದು ದಂತಕಥೆಯ ಪ್ರಕಾರ ವಿಷ್ಣುವಿನ ನಾಭಿಯಿಂದ ಹುಟ್ಟಿಕೊಂಡಿತು ಎನ್ನಲಾಗಿದೆ. ಆದ್ದರಿಂದ ಈ ಕುಂಡಗಳ ನೀರು ಬಂಜೆತನವನ್ನು ಗುಣಪಡಿಸುತ್ತದೆ ಎಂದು ಭಕ್ತರು ನಂಬುತ್ತಾರೆ. ಶಿವನ ತಲೆಯಲ್ಲಿ ಚಂದ್ರನೇಕೆ? ಅವರಿಗೆ ಮೂರನೇ ಕಣ್ಣೇಕೆ? ಅವರ ಬಳಿ ಡಮರುಗವೇಕೆ? ಇವೆಲ್ಲದಕ್ಕೂ ಆಳವಾದ ಮಹತ್ವ ಇದೆ. ಮಹಾಶಿವರಾತ್ರಿಯಂದು ಶಿವನ ಬಳಿ ಸದಾ ಇರುವ ಈ ಸಂಕೇತಗಳ ಮಹತ್ವವನ್ನು ತಿಳಿದು ಆನಂದ ಹೊಂದೋಣ. ಭಗವಾನ್ ಶಿವನನ್ನು ಆರಾಧಿಸುವ ಮಹಾಶಿವರಾತ್ರಿ. ಶಿವ ಹಿಂದೂ ಧರ್ಮದ ಪ್ರಮುಖ ದೇವತೆಗಳಲ್ಲಿ ಒಬ್ಬರು ಶಿವ. ಶಿವನ ಜೊತೆಗಿರುವ ಕೆಲವು ಸಂಕೇತಗಳು ಆಳವಾದ ಆಧ್ಯಾತ್ಮಿಕ ಮತ್ತು ವಿಶ್ವಾತ್ಮಕ ಪ್ರಾಮುಖ್ಯತೆಯನ್ನು ಹೊಂದಿವೆ. ಈ ಚಿಹ್ನೆಗಳು ದೈವಿಕ ಗುಣಗಳನ್ನು ಹೊಂದಿರುವುದು ಮಾತ್ರವಲ್ಲ, ಅವು ಪ್ರಪಂಚದ ಪ್ರಮುಖ ತಾತ್ವಿಕ ಮತ್ತು ಆಧ್ಯಾತ್ಮಿಕ ದರ್ಶನಗಳನ್ನು ಸಂಕೇತಿಸುತ್ತವೆ. ಇಲ್ಲಿ ಅಂಥ ಟಾಪ್ ಹತ್ತು ಚಿಹ್ನೆಗಳನ್ನು ನಾವು ಸಂಗ್ರಹಿಸಿದ್ದೇವೆ. ಡಮರು ವಿಶ್ವವನ್ನು ಸೃಷ್ಟಿಸುವ ಮತ್ತು ಬ್ರಹ್ಮಾಂಡದ ಲಯವನ್ನು ಉಳಿಸಿಕೊಳ್ಳುವ ಕಾಸ್ಮಿಕ್ ಶಬ್ದಗಳ ಸಂಕೇತ. ಸೃಷ್ಟಿ ಮತ್ತು ವಿನಾಶದ ನಡುವಿನ ಮಿಡಿತ ಮತ್ತು ಸಾಮರಸ್ಯವನ್ನು ಪ್ರತಿನಿಧಿಸುವ ಡಮರು ಶಬ್ದವನ್ನು ವಿಶ್ವದ ಮೊದಲ ಧ್ವನಿ ಎಂದು ಪರಿಗಣಿಸಲಾಗಿದೆ. ಡಮರುವನ್ನು ಹಿಡಿದಿರುವ ಶಿವನು ಬ್ರಹ್ಮಾಂಡದ ಸೃಷ್ಟಿಕರ್ತ ಮತ್ತು ರಕ್ಷಕ ಎಂಬ ಅಂಶವನ್ನು ಎತ್ತಿ ತೋರಿಸುತ್ತದೆ. ತ್ರಿಶೂಲವು ಶಿವನ ಅತ್ಯಂತ ಜನಪ್ರಿಯ ಸಂಕೇತಗಳಲ್ಲಿ ಒಂದು. ಇದು ಬ್ರಹ್ಮಾಂಡದ ಮೂರು ಮೂಲಭೂತ ಅಂಶಗಳನ್ನು ಸಂಕೇತಿಸುತ್ತದೆ: ಸೃಷ್ಟಿ, ಸಂರಕ್ಷಣೆ ಮತ್ತು ವಿನಾಶ. ಇವುಗಳನ್ನು ಬ್ರಹ್ಮ, ವಿಷ್ಣು ಮತ್ತು ಶಿವರೆಂಬ ತ್ರಿಮೂರ್ತಿಗಳು ಪ್ರತಿನಿಧಿಸುತ್ತಾರೆ. ತ್ರಿಶೂಲ ಪ್ರಕೃತಿಯ ಮೂರು ಗುಣಗಳನ್ನು ಪ್ರತಿನಿಧಿಸುತ್ತದೆ: ಸತ್ವ, ರಜಸ್ ಮತ್ತು ತಮಸ್. ಜೊತೆಗೆ ಪ್ರಜ್ಞೆಯ ಮೂರು ಸ್ಥಿತಿಗಳು: ಜಾಗೃತಿ, ಸ್ವಪ್ನ ಮತ್ತು ಸುಷುಪ್ತಿ. ಶಿವನ ಹಣೆಯ ಮೇಲೆ ನೆಲೆಗೊಂಡಿರುವ ಮೂರನೇ ಕಣ್ಣು ಬುದ್ಧಿವಂತಿಕೆ, ಅಂತಃಪ್ರಜ್ಞೆ ಮತ್ತು ಆಧ್ಯಾತ್ಮಿಕ ಗ್ರಹಿಕೆಯ ಬಲವಾದ ಸಂಕೇತ. ಇದು ಭೌತಿಕ ಪ್ರಪಂಚವನ್ನು ಮೀರಿ ಗ್ರಹಿಸುವ, ಅಜ್ಞಾನ ಮತ್ತು ಕೆಟ್ಟದ್ದನ್ನು ನಾಶಮಾಡುವ ಶಕ್ತಿಯನ್ನು ಸೂಚಿಸುತ್ತದೆ. ಮೂರನೇ ಕಣ್ಣಿನ ತೆರೆಯುವಿಕೆ ಎಂದರೆ ವಿನಾಶ, ಏಕೆಂದರೆ ಅದು ನಕಾರಾತ್ಮಕ ಭ್ರಮೆಗಳು ಮತ್ತು ಕಲ್ಮಶಗಳನ್ನು ಕೊನೆಗೊಳಿಸುವ ಶಕ್ತಿಯನ್ನು ಹೊಂದಿದೆ. ಶಿವನ ಕುತ್ತಿಗೆಗೆ ಸುತ್ತ ಸುತ್ತಿಕೊಂಡಿರುವ ಹಾವು ವಾಸುಕಿಯು ರೂಪಾಂತರ ಮತ್ತು ಅಮರತ್ವವನ್ನು ಪ್ರತಿನಿಧಿಸುತ್ತದೆ. ಇದು ಭಯ ಮತ್ತು ಸಾವಿನ ಮೇಲೆ ಶಿವನ ಪ್ರಾಬಲ್ಯವನ್ನು ಮತ್ತು ಜೀವನ ಮತ್ತು ಸಮಯದ ಸುರುಳಿ ಸ್ವರೂಪವನ್ನು ಸಹ ಸೂಚಿಸುತ್ತದೆ. ಹಾವು ಕುಂಡಲಿನಿ ಶಕ್ತಿಯ ಮೇಲೆ ಶಿವನ ನಿಯಂತ್ರಣವನ್ನು ಪ್ರತಿನಿಧಿಸುತ್ತದೆ. ಇದು ಮಾನವ ದೇಹದೊಳಗಿನ ಪ್ರಬಲ ಆಧ್ಯಾತ್ಮಿಕ ಶಕ್ತಿ. ಶಿವನ ದೇಹದ ಮೇಲಿನ ಚಿತಾಭಸ್ಮವು ಜೀವನದ ತಾತ್ಕಾಲಿಕತೆ ಮತ್ತು ಲೌಕಿಕ ಅಸ್ತಿತ್ವವನ್ನು ಪ್ರತಿನಿಧಿಸುತ್ತದೆ. ಬದಲಾವಣೆ ಮಾತ್ರ ನಿರಂತರ. ಮುಕ್ತಿಯನ್ನು ಪಡೆಯಲು ಆಧ್ಯಾತ್ಮಿಕ ಅರಿವು ಅಗತ್ಯ ಎಂಬ ಸತ್ಯವನ್ನು ನಮಗೆ ನೆನಪಿಸುತ್ತದೆ. ಚಿತಾಭಸ್ಮವು ಲೌಕಿಕ ಲಗತ್ತುಗಳು ಮತ್ತು ಅಹಂಕಾರದಿಂದ ಬೇರ್ಪಡಿಸುವಿಕೆಯನ್ನು ಪ್ರತಿನಿಧಿಸುತ್ತವೆ. ಶಿವನ ತಲೆಯ ಮೇಲಿನ ಅರ್ಧ ಚಂದ್ರಾಕಾರವು ಅವರ ಪ್ರಾಬಲ್ಯ ಮತ್ತು ಜೀವನದ ಚಕ್ರಗಳನ್ನು ಸೂಚಿಸುತ್ತದೆ. ಇದು ಅಲೆದಾಡುವ ಮನಸ್ಸಿನ ಮೇಲೆ ಶಿವನ ಆಧಿಪತ್ಯ ಮತ್ತು ಹಿತವಾದ ಪ್ರಭಾವವನ್ನು ಪ್ರತಿನಿಧಿಸುತ್ತದೆ. ಚಂದ್ರನು ಜೀವನದ ಅಸ್ತಿತ್ವದ ಚಕ್ರಗತಿಯ ಸ್ವರೂಪ.
ವಿಶ್ವದಲ್ಲಿ ಸಾಮರಸ್ಯ ಮತ್ತು ಸಮತೋಲನವನ್ನು ಕಾಪಾಡಿಕೊಳ್ಳುವಲ್ಲಿ ಶಿವನ ಪಾತ್ರವನ್ನು ಸೂಚಿಸುತ್ತದೆ. ನಂದಿ ಶಿವನ ವಾಹನ, ಶಕ್ತಿ, ನಿಷ್ಠೆ ಮತ್ತು ನೈತಿಕತೆಯನ್ನು ಪ್ರತಿನಿಧಿಸುತ್ತದೆ. ಇದು ಆಧ್ಯಾತ್ಮಿಕ ಪರಿಷ್ಕರಣೆಯ ಮೊದಲು ಬರುವ ಉತ್ಸಾಹ, ಶಕ್ತಿ ಮತ್ತು ಶಾಂತಿಯ ಸಾಮರಸ್ಯದ ಪ್ರತೀಕ. ನಂದಿಯು ಶಿವ ದೇವಾಲಯಗಳ ಮುಂದೆ ಇರಲೇಬೇಕು. ಇದು ರಕ್ಷಕ ಮತ್ತು ಭಕ್ತಿಯ ಸಂಕೇತ. ಶಿವನ ಜಟೆಯಿಂದ ಹೊರಹೊಮ್ಮುವ ಗಂಗಾ ನದಿಯು ಆಧ್ಯಾತ್ಮಿಕ ಶುದ್ಧೀಕರಣ ಮತ್ತು ಜೀವನದ ಸಾರವನ್ನು ಸಂಕೇತಿಸುತ್ತದೆ. ಇದು ಅಮರತ್ವ ಮತ್ತು ದೈವಿಕ ಕರುಣೆಯನ್ನು ಪ್ರತಿನಿಧಿಸುತ್ತದೆ. ಇದು ಜಗತ್ತಿಗೆ ಜೀವನವನ್ನು ಒದಗಿಸುತ್ತದೆ. ಗಂಗೆಯ ಪ್ರವಾಹ ಎಂದರೆ ಪಾಪಗಳ ನಿವಾರಣೆ ಮತ್ತು ಆಧ್ಯಾತ್ಮಿಕ ಜಾಗೃತಿಯ ಸಾಕ್ಷಾತ್ಕಾರ. ರುದ್ರಾಕ್ಷಿ ಮಣಿಗಳು ಭಗವಾನ್ ಶಿವನ ಅತ್ಯಂತ ಮಹತ್ವದ ಸಂಕೇತ. ಮಂತ್ರಗಳನ್ನು ಮತ್ತು ಪ್ರಾರ್ಥನೆಗಳನ್ನು ಪಠಿಸಲು ಬಳಸಲಾಗುತ್ತದೆ. ಮಣಿಗಳು ಆಧ್ಯಾತ್ಮಿಕವಾಗಿ ಬಹಳ ಶಕ್ತಿಯುತ ಮತ್ತು ದುಷ್ಟಶಕ್ತಿಗಳನ್ನು ದೂರವಿಡುತ್ತವೆ. ರುದ್ರಾಕ್ಷ ಮಾಲೆಗಳನ್ನು ಪವಿತ್ರವೆಂದು ಪರಿಗಣಿಸಲಾಗುತ್ತದೆ. ಶಿವನ ದೈವಿಕ ಶಕ್ತಿಯೊಂದಿಗೆ ಸಂಪರ್ಕ ಸಾಧಿಸಲು ಭಕ್ತರು ಹೆಚ್ಚಾಗಿ ಧರಿಸುತ್ತಾರೆ. ಹುಲಿಯ ಚರ್ಮದ ಮೇಲೆ ಕುಳಿತಿರುವ ಶಿವನು ಅವರ ನಿರ್ಭಯತೆ, ನೈಸರ್ಗಿಕ ಶಕ್ತಿಗಳ ಮೇಲೆ ಅವರ ಪ್ರಾಬಲ್ಯ ಮತ್ತು ಮಾನವ ಮನಸ್ಸಿನ ಮೇಲೆ ಅವರ ನಿಯಂತ್ರಣವನ್ನು ಸಂಕೇತಿಸುತ್ತಾರೆ. ಈ ಚಿಹ್ನೆಯು ಶಿವನನ್ನು ರಕ್ಷಕನಾಗಿ ಮತ್ತು ಆಧ್ಯಾತ್ಮಿಕ ಮಾರ್ಗದಲ್ಲಿ ಮಾರ್ಗದರ್ಶಿಯಾಗಿ ಎತ್ತಿ ತೋರಿಸುತ್ತದೆ. ಅತ್ಯಂತ ಶ್ರೇಷ್ಠ ದಿನವಾದ ಮಹಾಶಿವರಾತ್ರಿಯಂದು ಶಿವನ ಬಗ್ಗೆ ಈ ಮಾಹಿತಿಗಳನ್ನು ತಿಳಿಸುತ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ಮಾಹಿತಿಗಳು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಓಂ ನಮಃ ಶಿವಾಯ. ಶಿವಾರ್ಪಣಮಸ್ತು.